ಎಲ್ಲರಿಗೂ ನಮಸ್ಕಾರ. ಕಾರ್ಗಿಲ್ ಯುದ್ಧದ ಇಪ್ಪತ್ತೈದನೇ ವರ್ಷದ ದಿನಾಚರಣೆ ಅಂಗವಾಗಿ ಕಣಚೂರು ಆಯುರ್ವೇದ ಸಂಸ್ಥೆ ಏರ್ಪಡಿಸಿದ ಈ ಒಂದು ಸಮಾರಂಭದ ಇವತ್ತಿನ ಮುಖ್ಯ ಅತಿಥಿಗಳು, ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರ ಅಂತ ಹೇಳಿದರೆ ತಪ್ಪಾಗಲಾರದು. ಈ ಭಾಗ್ಯ ಎಲ್ಲರಿಗೂ ಸಿಕ್ಕುವುದಿಲ್ಲ. ಅದೇ ಥರ ಇನ್ನೊಬ್ಬರು ನಮ್ಮ ಬಿ ಎಂ ಪ್ರಸಾದ್ರವರು, ಇನ್ನು ವೇದಿಕೆಯಲ್ಲಿರುವ ನಮ್ಮ ಸಂಸ್ಥೆಯ ಮೆಡಿಕಲ್ ಕಾಲೇಜಿನ ಡೀನ್, ಆಯುರ್ವೇದ ಕಾಲೇಜಿನ ಡೀನ್ಗಳು, ಇತರ ಡಾಕ್ಟ್ರು, ಸೂಪರಿಂಟೆಂಡೆಂಟ್, ಮೆಡಿಕಲ್ ಸೂಪರಿಂಟೆಂಡೆಂಟ್, ಇನ್ನಿತರ ಮುಂದೆ ನಿಂತಹ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಡಾಕ್ಟರ್ ರೋಹನ್ ಮತ್ತು ಡಾಕ್ಟರ್ ಸಂಗೀಮಾ, ಹರೀಶ್ ಶೆಟ್ಟಿ, ಈ ಥರ ಎಲ್ಲ ನಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ವಿದ್ಯಾರ್ಥಿಗಳು, ವೈದ್ಯರುಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಮತ್ತು ಮಾಧ್ಯಮದ ಮಿತ್ರರು. ರಾಷ್ಟ್ರದ ಏಕತೆ ನಾವು ಚಿಕ್ಕಂದಿರುವಾಗಲೇ ಕಲ್ತುಕೊಂಡು ಬಂದದ್ದು. ಕಾರಣ, ನನ್ನ ತಂದೆ ಬ್ರಿಟಿಷ್ ಸರ್ಕಾರದ ನೌಕರನಾಗಿದ್ದರು. ನಮ್ಮ ಗ್ರಾಮದಲ್ಲಿ ಒಬ್ಬರೇ ಒಬ್ಬ ಸರ್ಕಾರಿ ನೌಕರ ಕೊಣಾಜೆ ಗ್ರಾಮದಲ್ಲಿ.
ಹಾಗಾಗಿ ನಮಗೆ ಚಿಕ್ಕ ವಯಸ್ಸಿನಲ್ಲಿ ದೇಶದ ಬಗ್ಗೆ, ಅವರು ಸರ್ಕಾರಿ ನೌಕರರಾಗಿದ್ದರೂ ಕೂಡ ದೇಶದ ಬಗ್ಗೆ ಅವರಿಗೆ ಕಾಳಜಿ ಇತ್ತು ನಮ್ಮ ತಂದೆಗೆ. ನಾವದನ್ನು ತಿಳ್ಕೊಳ್ಳುವ ಅವಕಾಶ ಸಿಕ್ಕಿತ್ತು. ಈಗ ಈ ಇಳಿ ವಯಸ್ಸಿನಲ್ಲೂ ಕೂಡ ದೇಶದ ಬಗ್ಗೆ ಟಿ ವಿಯಲ್ಲಿ ಬರುವಾಗ ಅದನ್ನು ಅತ್ಯಂತ ಉತ್ತಮವಾಗಿ ಒಂದು ಚೂರು ಬಿಡದೆ ಟಿ ವಿ ನೋಡುವ ಅಭ್ಯಾಸ ಈಗಲೂ ಕೂಡ ಟಿ ವಿಯಲ್ಲಿ ಅಥವಾ ಪೇಪರ್ನಲ್ಲಿ ಅದನ್ನು ಕರಗತ ಮಾಡಿಕೊಂಡು ನೋಡುವ ಅಭ್ಯಾಸ. ಇವತ್ತು ನಮ್ಮ ಆಯುರ್ವೇದ ಸಂಸ್ಥೆಯವರು ಈ ವರ್ಷ ಹೊಸದಾಗಿ ಪೊಲೀಸ್ನವರಿಗೆ ಕಾರ್ಡಿನ ವ್ಯವಸ್ಥೆ ಮಾಡಿದ್ದೀರಿ. ತುಂಬ ಸಂತೋಷದ ವಿಷಯ. ನೀವು ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಅತ್ಯಂತ ಉತ್ತಮ ಡಾಕ್ಟ್ರುಗಳು ನಿಮಗೆ ಸಿಗ್ತಾರೆ. ದೇಶದ ಪ್ರೇಮದ ಬಗ್ಗೆ ನಾನು ಮಾತಾಡಿದರೆ ಅದು ಅತಿಶಯೋಕ್ತಿ ಅಲ್ಲ, ಆದರೂ ಒಂದೆರಡು ಮಾತುಗಳಲ್ಲಿ ಹೇಳ್ತೇನೆ. ಕಾರ್ಗಿಲ್ ಯುದ್ಧದಲ್ಲಿ ನೀವೆಲ್ಲ ಯುದ್ಧ ಮಾಡಿದಿರಿ. ಈ ದೇಶದ ರಕ್ಷಣೆ, ಈ ದೇಶವನ್ನು ಇವತ್ತೂ ಕೂಡ ಕಾಯ್ತಾ ಇರುವವರು ಯೋಧರುಗಳೇ. ಆದರೆ ಅದೇ ಥರ ಈ ಕಾಣುವ ಈ ನಮ್ಮ ಮುಂದಿರುವಂಥ ಈ ಪೊಲೀಸರು, ಅವರ ಪಾತ್ರ ಕಮ್ಮಿ ಇಲ್ಲ. ಅವರಿಗೆ ಗುಂಡಿನ ಏಟು ತಿನ್ನಬೇಕಾಗ್ತದೆ. ಇವರು ಯಾವತ್ತಾದರೂ ಒಂದು ದಿವಸ, ಎಲ್ಲ ದಿವಸನೂ ಗುಂಡಿನ ಏಟು ತಿನ್ನುವ ಪರಿಸ್ಥಿತಿ ಬರುವುದಿಲ್ಲ ಅವರಿಗೆ. ಯಾವತ್ತಾದರೂ ಒಂದು ದಿವಸ ಬರುವಾಗ ಅವರ ಮ ಜೀವನ ಮರಣ ಹೋರಾಟ ನಡೆಸಬೇಕಾಗಿದ್ದು ಹೌದು, ಅದನ್ನು ಒಪ್ಪುವಂಥದ್ದೇ. ಆದರೆ ದಿನ ಬೆಳಿಗ್ಗೆ ಆದರೆ ಹೀನಾಯವಾದ ಮಾತು, ಮೋಟರ್ ಸೈಕಲ್ನ ಅಡ್ಡಾಡಿಸ್ಕೊಂಡು ಹೋದರೆ ಅವನನ್ನು ಸರಿಪಡಿಸಬೇಕು, ಗಂಡ ಹೆಂಡತಿ ಜಗಳ ಆದರೂ ಅವರನ್ನು ಕರೆದು ಸಾಂತ್ವನ ಹೇಳಬೇಕು. ಪ್ರತಿಯೊಂದು ಹಂತದಲ್ಲೂ ಸಾಮಾನ್ಯ ಜನಜೀವನ ಸಹಮತಕ್ಕೆ ತರಬೇಕಾದ್ರೆ ಆ ಪೊಲೀಸ್ನವರ ಪಾತ್ರ ನಮಗಾಗ್ತದೆ. ಅವರೇನು ನಮ್ಮನ್ನು ಅಡ್ಡ ಹಾಕಿದ್ದು, ನಾನು ಇಷ್ಟು ದೊಡ್ಡ ಜನ ಕಣಚೂರಿನ ಚೇರ್ಮನ್ ಯಾಕೆ ಅಡ್ಡ ಹಾಕಿಸಿದ್ರು, ಯಾಕೆ ನನ್ನ I D ಕೇಳ್ತಾರೆ, ಯಾಕೆ ನನ್ನ ಲೈಸೆನ್ಸ್ ಕೇಳ್ತಾರೆ ಅಂತ ನಮಗೆ ಅನ್ನಿಸ್ತದೆ. ಆದರೆ ಅವರ ಆ ಮನೋಭಾವ ಇದೆಯಲ್ಲ, ಅದನ್ನು ನಾವು ಮೆಚ್ಚಲೇಬೇಕು. ಅವರಷ್ಟು ಈ ಕಾಣುವ ಈ ಪೊಲೀಸ್ ಅಥವಾ ಇನ್ನಿತರ ನಮ್ಮ ಜಿಲ್ಲೆಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಡ್ಯೂಟಿ ಮಾಡಿ ಬೆಳಿಗ್ಗೆ ಹೋದರೆ ಸಂಜೆವರೆಗೆ ಡ್ಯೂಟಿ ಅವರಿಗೆ. ಕುರ್ಚಿ ಕೊಟ್ಟು ಕೂರಿಸಿ ಡ್ಯೂಟಿ ಅಲ್ಲ, ಬರಿಗಾಲಲ್ಲಿ ನಿಂತುಕೊಂಡು ಅವರು ಡ್ಯೂಟಿ ಮಾಡಬೇಕು. ಇವತ್ತಿನ ಹೆಣ್ಣು ಮಕ್ಕಳು ಈಗ ಪೊಲೀಸರಾಗಿ ಕೆಲವು ಸ್ಟೇಷನ್ಗಳಲ್ಲಿ ಬಂದಿದ್ದಾರೆ, ಅವರು ಟ್ರಾಫಿಕ್ ಪೊಲೀಸ್ ಇನ್ನಿತರದಲ್ಲಿ. ಇದನ್ನು ನಾವು ಇದು ಯಾಕೆ ಈ ಪೊಲೀಸ್ ಫೋರ್ಸ್ ಇಷ್ಟೊಂದು ಕಷ್ಟಪಡ್ತದೆ ಅಂತ ಹೇಳಿದರೆ, ನಮ್ಮ ನಿಮ್ಮಂಥವರನ್ನು ಸುಸೂತ್ರವಾಗಿ ಆರೋಗ್ಯವಂತರಾಗಿ ನ್ಯಾಯಸಮ್ಮತವಾಗಿ ಜೀವನ ಮಾಡಲಿಕ್ಕೆ ಅವರ ಪರಿಶ್ರಮವೇ ಮುಖ್ಯ ಕಾರಣ.
ಇಲ್ಲ ಅಂತ ಹೇಳಿದರೆ ನಮಗೆ ನಾವು ಎಲ್ಲೆಲ್ಲೋ ಎಡವುತ್ತೀವಿ, ಎಲ್ಲೆಲ್ಲೋ ಮಾಡ್ತೀವಿ. ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸಿದರೆ ಇನ್ನೊಂದು ತಪ್ಪು ಮಾಡುವುದಿಲ್ಲ ಅವ. ಒಂದು ವೇಳೆ ತಪ್ಪು ಮಾಡಿದ್ದನ್ನು ತೋರಿಸದೇ ಇದ್ದರೆ ಮತ್ತೊಂದು ತಪ್ಪು, ಮಗದೊಂದು ತಪ್ಪು ಮಾಡ್ತಾನೆ. ಇದಕ್ಕೆ ಕಾರಣಕರ್ತರು ಎಲ್ಲರೂ ಈ ಪೊಲೀಸ್ ಫೋರ್ಸ್. ಇದಕ್ಕೆ ನಾವು ಈ ಒಂದು ಕಿಂಚಿತ್ ಆದರೂ ಈ ಒಂದು ಅಳಿಲು ಸೇವೆ ಕಾರ್ಡನ್ನು ಮಾಡಿದ್ದು ನನಗಂತೂ ತುಂಬ ಸಂತೋಷ ಆಗಿದೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆ ಕಾರ್ಗಿಲ್ನ ಈ ಒಂದು ಇಪ್ಪತ್ತೈದನೇ ವರ್ಷದ ಒಂದು ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.